ವೀಕ್ಷಕರೇ ನಮಸ್ಕಾರ. Bharani News Kannada ಚಾನೆಲ್ನ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ರಾಮನಗರ ಜಿಲ್ಲೆಯ ರಾಮನಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ತಾರನೇ ವಾರ್ಡ್ನಲ್ಲಿದ್ದೇವೆ. ಬನ್ನಿ ನೋಡೋಣ ಇಪ್ಪತ್ತಾರನೇ ವಾರ್ಡ್ನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹೇಗೆಲ್ಲ ಆಗಿದೆ ಅಂತ. ಈ ವಾರ್ಡ್ನ ಸದಸ್ಯರು ಯಾರು ಮತ್ತು ವಾರ್ಡ್ಗೆ ಸಂಬಂಧಪಟ್ಟ ಅಭಿವೃದ್ಧಿ ಸಮಸ್ಯೆಗಳು ಹಾಗೂ ಸದಸ್ಯರನ್ನು ಕುರಿತು ಇಲ್ಲಿನ ಜನ ಏನಂತಾರೆ, ಹೇಗೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋಣ.
ಫೋನ್ ಮಾಡಿದ್ರೆ ಬರ್ತಾರೆ, ಮಾಡ್ಕೊಡ್ತಾರೆ. ಚರಂಡಿದು, ನೀರಿಂದು ಎಲ್ಲ ಮಾಡ್ಕೊಡ್ತಾರೆ, ಪರವಾಗಿಲ್ಲ. ಅಕಸ್ಮಾತ್ ಬಂದಿಲ್ಲ ಅಂದ್ರೆ ಸಾಧನದವ್ರು ಕಳಿಸ್ತಾರೆ.
ಇಲ್ಲಿ ಅಭಿವೃದ್ಧಿ ಆಗಿದೆ. ನೀರಿಂದು ಸ್ವಲ್ಪ ಸಮಸ್ಯೆ ಇದ್ರು ಸಹ ಕೌನ್ಸಿಲರ್ ವಾಲಂಟರಿ ಆಗಿ ನಿಂತ್ಕೊಂಡು.
ಹ್ಞೂ, ಎಲ್ಲ ಮಾಡಿಕೊಡ್ತಾರೆ, ಏನಿಲ್ಲ ತೊಂದರೆ. ಏನು ಬೇಕಾದರೂ ಹೇಳಿದ್ರು ಫೋನ್ ಮಾಡಿ ಬರ್ತಾರೆ.
ಇದು ಭರಣಿ ನ್ಯೂಸ್ ಚಾನೆಲ್ನ ಒಂದು ವಿಭಿನ್ನ ಪ್ರಯೋಗ ಮತ್ತು ಪ್ರಯೋಜನಾತ್ಮಕ ವಿಶೇಷ ಸಂಚಿಕೆ, walk to ward reality check. Bharani News Kannada ಇದು ಯಾರ ಪರವೂ ಅಲ್ಲ, ವಿರೋಧವೂ ಅಲ್ಲ, ನೈಜ ಸುದ್ದಿಯನ್ನು ನೇರವಾಗಿ ಬಿಂಬಿಸುವ ಕೈಗನ್ನಡಿ. ಇದು ನಾವು ನಿಮಗೆ ತೋರಿಸ್ತಾ ಇರುವ ರಾಮನಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ತಾರನೇ ವಾರ್ಡ್ನ ಸಂಪೂರ್ಣ ವಾಸ್ತವ ಚಿತ್ರಣ. ಈ ವಾರ್ಡ್ನಲ್ಲಿ ಸರಿಸುಮಾರು ಒಂದು ಸಾವಿರದ ನಾನೂರ ಎಂಬತ್ನಾಲ್ಕು ಪುರುಷರು ಮತ್ತು ಒಂದು ಸಾವಿರದ ಐನೂರ ಐವತ್ತು ಮಹಿಳಾ ಮತದಾರರು, ಒಟ್ಟು ಮೂರು ಸಾವಿರದ ಮೂವತ್ನಾಲ್ಕು ಜನಸಂಖ್ಯೆಯನ್ನು ಒಳಗೊಂಡಿದೆ. ನಗರಸಭೆ ವ್ಯಾಪ್ತಿಯೊಳಗಿದ್ದವರು ಬಹಳ ವರ್ಷಗಳಿಂದಲೂ ಬೆಟ್ಟದ ಮೇಲೆ ಆದಿವಾಸಿಗಳಂತೆ ವಾಸಿಸುವ ಸೂಚನೆಯ ಪರಿಸ್ಥಿತಿಯಲ್ಲಿದ್ದ ಈ ಪ್ರದೇಶದ ನಾಗರಿಕರ ಸ್ಥಿತಿ ಬದಲಾವಣೆ ಹಾದಿ ಹಿಡಿದಿದ್ದಾದ್ರೂ ಹೇಗೆ? ಎಲ್ಲಿದೆ ನೋಡಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್.
ಈ ವಾರ್ಡ್ಗೆ ಬೀದಿ ದೀಪಗಳೇ ಇರಲಿಲ್ಲ. ಕುಡಿಯುವ ನೀರಿಗೂ ಗತಿಯಿಲ್ಲದ ಹಾಹಾಕಾರ. ಶುದ್ಧ ಕುಡಿಯುವ ನೀರು ಸಮರ್ಪಕವಾದ ಸರಬರಾಜು ಇಲ್ಲದೆ ಹೀನಾಯ ಸ್ಥಿತಿಯಲ್ಲಿದ್ದರು ಇಲ್ಲಿನ ಜನ. ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ಅತೀವ ನಿರ್ಲಕ್ಷ್ಯದಿಂದ ನೊಂದು ನಲುಗಿದ್ದ ಹಿಂದುಳಿದ ಜನಸಮುದಾಯ. ಇಲ್ಲಿ ಗೆದ್ದ ಸ್ಥಳೀಯ ಶಾಸಕರು, ನಗರಸಭೆ ಸದಸ್ಯರು ಯಾರು ಕ್ಯಾರೆ ಅಂತ ಇರಲಿಲ್ಲ. ಎಲ್ಲರದ್ದು ಬರೀ ತಾತ್ಸಾರ. ಇಲ್ಲಿನ ಜನಪ್ರತಿನಿಧಿಗಳಿಗೆ ಇಲ್ಲಿನ ನಿವಾಸಿಗಳ ಬಗ್ಗೆ ಯಾವುದೇ ಕಾಳಜಿ ಕೂಡ ಇರಲಿಲ್ಲ. ಸಹಾನುಭೂತಿ ಮೊದಲೇ ಯಾರೊಬ್ಬರೂ ತೋರಿಸ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಇಪ್ಪತ್ತಾರನೇ ವಾರ್ಡ್ನ ನಗರಸಭೆ ಸದಸ್ಯರಾಗಿ ಆಯ್ಕೆಯಾದ ನರಸಿಂಹ ಅವರು ಜನಸಾಮಾನ್ಯರ ಕಷ್ಟ ಸುಖಗಳನ್ನ ವಿಚಾರಿಸುವ, ಸಾಮಾನ್ಯರ ಬಗ್ಗೆ ಕಾಳಜಿ ಹೊಂದಿರುವ, ನೊಂದ ಜನರ ಬದುಕಿಗೆ ಒಂದಿಷ್ಟು ಭರವಸೆ ಮೂಡಿಸುವ ಆಶಾವಾದ ಸೃಷ್ಟಿಸಿರುವುದು ಸತ್ಯ ಎಂದಿದ್ದಾರೆ ಇಲ್ಲಿನ ಜನ.
ಇಲ್ಲಿ ಅಭಿವೃದ್ಧಿ ಆಗಿದೆ. ನೀರಿಂದು ಸ್ವಲ್ಪ ಸಮಸ್ಯೆ ಇದ್ರು ಸಹ ಕೌನ್ಸಿಲರ್ ವಾಲಂಟರಿ ಆಗಿ ನಿಂತ್ಕೊಂಡು, ನೈಟ್ ನಿಂತ್ಕೊಂಡು, ಯಾಕಂದ್ರೆ ಟ್ಯಾಂಕ್ ಡೈರೆಕ್ಟ್ ಆಗಿ ನೀರು ಬರೋದಿಲ್ಲ, ಆ ಟ್ಯಾಂಕ್ ಇಂದ ಇಲ್ಲಿಗೆ ಲಿಫ್ಟ್ ಆಗಿ ಇಲ್ಲಿಂದ ಇಲ್ಲಿಗೆ ನೀರ್ನ ಸರಬರಾಜು ಮಾಡ್ಬೇಕಾಗುತ್ತೆ. ಕೆಲವು ಸಂದರ್ಭಗಳಲ್ಲಿ ಕೆಟ್ಟೋದಾಗ, ಮಿಷಿನರಿಗಳು ಕೆಟ್ಟೋದಾಗ, ಮೋಟರ್ ಕೆಟ್ಟೋದಾಗ ನಮಗೆ ಒಂದು ವಾರಗಟ್ಟಲೆ ಒಂದೊಂದು ಸ್ವಲ್ಪ ನೀರಿನ ಸಮಸ್ಯೆಗಳಾಗುತ್ತೆ. ಕೌನ್ಸಿಲರ್ ಇರೋದ್ರೊಳಗಡೆ ನಿಂತ್ಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ.
ನಿಮ್ಮನ್ನ ಸ್ಪಂದಿಸ್ತಾ ಇದ್ದಾರೆ ಇಲ್ಲಿರೋ ಜನರಿಗೆ.
ನರಸಿಂಹ ಅವರು ಅಂಧ ಜಗತ್ತಿಗೆ ಒಂದಷ್ಟು ಭರವಸೆಯ ಬೆಳಕು ತಂದ ಸರಳ ಸಜ್ಜನ ರಾಜಕಾರಣಿ ಎನಿಸಿರುವುದು ಇಲ್ಲಿನ ಸ್ಥಳೀಯ ನಿವಾಸಿಗಳ ಅಭಿಪ್ರಾಯ. ಈ ಪ್ರದೇಶದ ಪ್ರತಿ ಮನೆಗಳಿಗೂ ಬೆಳಕಿನ ಭಾಗ್ಯವಿದೆ. ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ದೊರಕಿದೆ. ಒಳಚರಂಡಿ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಬೀದಿ ದೀಪಗಳು ಉರಿಯುತ್ತಿವೆ. ಧೂಳು ತುಂಬಿದ ರಸ್ತೆಗಳಿಗೂ ಒಂದಷ್ಟು ಕಾಯಕಲ್ಪ ಸಿಕ್ಕಿದೆ. ಸಮಸ್ಯೆಗಳ ಸುಳಿಯಲ್ಲೇ ನೊಂದು ನಲುಗಿದ್ದ ಹಿಂದುಳಿದ ಸಮುದಾಯವೇ ಹೆಚ್ಚು ವಾಸಿಸುವ ಇಪ್ಪತ್ತಾರನೇ ವಾರ್ಡ್ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ನರಕ ಯಾತನೆ ಅನುಭವಿಸ್ತಾ ಇದ್ದ ಇಲ್ಲಿನ ಜನ.
ಒಂದು ಕಾಲದಲ್ಲಿ ಐಜೂರು ಗುಡ್ಡೆ ಎಂದು ಕರೆಯಲ್ಪಡುತ್ತಿದ್ದ ಇಪ್ಪತ್ತನೇ ವಾರ್ಡ್ ಇಂದು ಅಭಿವೃದ್ಧಿಯ ಪಥದಲ್ಲಿ ಸಾಗಿದೆ ಅಂತಲೇ ಹೇಳಬಹುದು. ಸೂಕ್ತ ಹಾಗೂ ಸಮಯ ಯೋಚಿತ ನಿರ್ಧಾರಗಳಿಗೆ ಹೆಸರಾದ ಜನಪ್ರಿಯ ಶಾಸಕ Iqbal_hussain. ಸರ್ಕಾರದ ಗ್ಯಾರಂಟಿಗಳು, ಜನಪ್ರಿಯ ಯೋಜನೆಗಳು ಸರ್ಕಾರಕ್ಕೆ ಅರ್ಹ ಫಲಾನುಭವಿಗಳಿಗೆ ತಲುಪುತ್ತಿವೆಯೇ ಅಥವಾ ಇಲ್ಲವೇ ಎಂದು ವಿಚಾರಿಸುವ ನಗರಸಭೆ ಸದಸ್ಯ ನರಸಿಂಹ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು, ಪಡಿತರ ಚೀಟಿಗಳು, ಪಡಿತರ ವಿತರಣೆ, ವೃದ್ಧಾಪ್ಯ ವೇತನಗಳು ಎಲ್ಲವುಗಳ ಬಗ್ಗೆಯೂ ಜವಾಬ್ದಾರಿಯಿಂದ ನಿಗಾ ವಹಿಸುವ ಸದಸ್ಯ ನರಸಿಂಹ. ಸಮಯಕ್ಕೆ ಸರಿಯಾಗಿ ಸಕಾಲಕ್ಕೆ ಸಿಗುವ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಸದಸ್ಯ ಇದೇ ನರಸಿಂಹ.
ಹ್ಞೂ, ಎಲ್ಲ ಮಾಡ್ಕೊಡ್ತಾರೆ, ಏನಿಲ್ಲ ತೊಂದರೆ. ಏನು ಬೇಕಾದರೂ ಹೇಳಿದ್ರು ಫೋನ್ ಮಾಡಿ ಬರ್ತಾರೆ. ಅವ್ರು ಬರಲಿಲ್ಲ ಅಂದ್ರು ಸಾದತ್ ಅವರು ಫೋನ್ ಮಾಡಿದ್ರು ಬರ್ತಾರೆ. ಏನು ಮಾಡಿದ್ರು ಹೇಳ್ಕೊಡ್ತಾರೆ ಅವರು.
ನೀರಿನ ಸಮಸ್ಯೆ, ಒಳಚರಂಡಿ ಸಮಸ್ಯೆ ಎಲ್ಲ ಏನಿದೆ?
ಎಲ್ಲ ಮಾಡ್ಕೊಡ್ತಾರೆ.
ಪ್ರಾಬ್ಲಮ್ ಇದೆಯಾ?
ಹಾಂ, ಆರಾಮಾಗಿದೆ.
ಏನ್ ತೊಂದರೆ ಇಲ್ವಾ?
ಹಾಂ, ಏನು ತೊಂದರೆ ಇಲ್ಲ.
ಫೋನ್ ಮಾಡಿದ್ರೆ ಬರ್ತಾರೆ, ಮಾಡಿಕೊಡ್ತಾರೆ. ಚರಂಡಿದು, ನೀರಿಂದು ಎಲ್ಲ ಮಾಡಿಸ್ಕೊಡ್ತಾರೆ, ಪರವಾಗಿಲ್ಲ. ಅಕಸ್ಮಾತ್ ಬಂದಿಲ್ಲ ಆದರೂ ಸಾಧನ ಕಳಿಸ್ತಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ವಾರ್ಡ್ನಲ್ಲಿ ಯಾರೇ ಎಷ್ಟೊತ್ತಿಗೆ ಬೇಕಾದರೂ ಕರೆ ಮಾಡಿದ್ರೂ ಯಾವುದೇ ಸಬೂಬು ಹೇಳದೆ ಜನಸ್ಪಂದನೆಗೆ ಮುಂದಾಗುವ, ಜನಸೇವೆಗೆ ಹೆಚ್ಚು ಒತ್ತು ನೀಡುವ, ಜನಸೇವಾ ಮನೋಭಾವ ಹೊಂದಿರುವ ಈ ವಾರ್ಡ್ನ ಸದಸ್ಯರಾದ ನರಸಿಂಹ ಅವರ ಪರ ಸ್ಥಳೀಯ ಮುಖಂಡರು ಸೇರಿದಂತೆ ಜನಸಾಮಾನ್ಯರ ಅಭಿಪ್ರಾಯ ಹೇಗೆಲ್ಲ ಇತ್ತು ಎಂಬುದನ್ನ.
ನಗರಸಭೆ ಸದಸ್ಯರು ಆದ್ಮೇಲೆ ಮುಂಚೆ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ಈಗ ನರಸಿಂಹ ಅವ್ರು ಬಂದ ಮೇಲೆ ನೀರಿನ ಸಮಸ್ಯೆ ಕಡಿಮೆ ಇದೆ ನಮ್ಮ ಗುಡ್ಡೆ ಭಾಗದಲ್ಲಿ. ಆ, ಕಾವೇರಿ ನೀರು ಬರದೇ ಹೋದ್ರೆ ಮಾತ್ರ ನಮಗೆ ಸಮಸ್ಯೆ ಬರ್ತವೆ ಹೊರತು, ಆ ಕಾವೇರಿ ನೀರು ಇಲ್ಲದೆ ಇರೋ ಟೈಮ್ನಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬರು ಟ್ರಾಕ್ಟರ್ಗಳು ಬಿಟ್ಟವ್ರೆ. ಆ ಟ್ರಾಕ್ಟರ್ ಇಂದ ನಾವು ವಾಟರ್ ಸಪ್ಲೈನ ಕೊಡ್ತಾ ಇದೀವಿ ಸರ್. ಐಜೂರು ಗುಡ್ಡೆ ಭಾಗದಲ್ಲಿ ಪ್ರತಿ ಬೀದಿಗೂ ಟ್ರಾಕ್ಟರ್ ಇಂದ ಓಡಿಸ್ತಾ ಇದೀವಿ. ನೀರಿಂದ ಏನು ಸಮಸ್ಯೆ ಇಲ್ಲ. ಅಂದ್ರೆ ಕೆಲವು ಕಾಮಗಾರಿ ಆಗ್ಬೇಕಾಗಿದೆ, ಗುಡ್ಡೆ ಮೇಲೆ ಪೈಪ್ಲೈನ್ ಹಾಕ್ಬೇಕಾಗಿದೆ. ಅದು ಸ್ವಲ್ಪ ಎಸ್ಟಿಮೇಟ್ ಎಲ್ಲ ಮಾಡಿಸಿದೀವಿ. ಅದು ನಗರಸಭೆಯಲ್ಲಿ ಸ್ವಲ್ಪ ಅನುದಾನಗಳು ಇಲ್ಲ ಅನ್ನೋ ಇದರಿಂದ ಕಾಮಗಾರಿ ಸ್ವಲ್ಪ ನಿಧಾನ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ.
ಎಮ್ ಎಲ್ ಎಗಳು ಬಂದು ಭೇಟಿ ಆಗ್ತಿದಾರಾ?
ಎಮ್ ಎಲ್ ಎ ಸಾಹೇಬ್ ಪ್ರತಿ ದಿವಸ ಶಾಸಕರ ಭವನಕ್ಕೆ ಬರ್ತಾವ್ರೆ, ಭೇಟಿ ಆಗ್ತವ್ರೆ. ವಾರ್ಡ್ ವಿಸಿಟ್ಗೆ ಈಗ ಅವ್ರಿಗೆ ಸುಮಾರು ಕೆಲ್ಸಗಳು ಇರೋ ಕಾರಣದಿಂದ ವಾರ್ಡ್ ವಿಸಿಟ್ ಕೊಡಕ್ ಆಗ್ತಾ ಇಲ್ಲ. ಕೊಡ್ತಾರೆ. ಎಮ್ ಎಲ್ ಎ ಸಾಹೇಬ್ರು ಬಹಳ ಹೆಲ್ಪ್ ಮಾಡ್ತವ್ರೆ.
ಹಾಗಂದ ಮಾತ್ರಕ್ಕೆ ಇಪ್ಪತ್ತಾರನೇ ವಾರ್ಡ್ನಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲವೆಂದಲ್ಲ. ಹುಡುಕಿದ್ರೆ ಸಹಸ್ರಾರು ಸಮಸ್ಯೆಗಳು ಇದ್ದವುಗಳೇ ಆಗಿವೆ. ಭರಣಿ ನ್ಯೂಸ್ ಚಾನೆಲ್ನ ಕ್ಯಾಮೆರಾ ಕಣ್ಣಿಗೂ ಸಾವಿರ ಸಮಸ್ಯೆಗಳು ಸೆರೆ ಸಿಕ್ಕಿವೆ. ಆದರೂ ಮೂಲಭೂತ ಗುರುತರ ಸಮಸ್ಯೆಗಳನ್ನು ಗುರುತಿಸಿ ಸಮಸ್ಯೆಗಳನ್ನು ಸಕಾಲಕ್ಕೆ ಬಗೆಹರಿಸುವ ಪ್ರಯತ್ನ ಮಾಡಿರೋದಂತೂ ಗಮನೀಯ.
ಇದ್ದುದರಲ್ಲಿ ಪರವಾಗಿಲ್ಲ, ಇವ ನಮ್ಮವ, ನಮ್ಮನ್ನ ಸದಾಕಾಲ ಕಾಯುವ ವಾರ್ಡ್ನ ಕಾವಲುಗಾರ ಎಂಬಂತೆ ನಡೆದುಕೊಂಡಿರುವ ಸದಸ್ಯ ನರಸಿಂಹ ಅವರು ನಮ್ಮ ಸೂಕ್ತ ಆಯ್ಕೆ ಅಂತ ಹೆಮ್ಮೆ ಪಡುವ ಜನ ಒಂದು ಕಡೆಯಾದ್ರೆ, ನಗರಸಭಾ ಸದಸ್ಯ ನರಸಿಂಹ ಮತ್ತು ವಾರ್ಡ್ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಪರ ವಿರೋಧದ ಮಿಶ್ರ ಪ್ರತಿಕ್ರಿಯೆ ಕೂಡ ಇಲ್ಲಿ ಧ್ವನಿಸದೇ ಇರಲಿಲ್ಲ. ಅದೇನೇ ಆಗಿರಲಿ, ವಾರ್ಡ್ನಲ್ಲಿ ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಹೊಸ ಕಾಯಕಲ್ಪದ ಅಗತ್ಯವಿದೆ.
ನಮ್ಗೆ ಇನ್ನೊಂದು ಸಮಸ್ಯೆ ಏನಂದ್ರೆ, ಕೆಳಗಡೆ ಕಾವೇರಿ ನೀರ್ ಬರ್ತಾ ಇದೆ. ಕಾವೇರಿ ನೀರಿಗೆ ಎಲ್ಲಾ ಕಡೆ ಕನೆಕ್ಷನ್ ಕೊಟ್ಟಿದ್ದಾರೆ. ಇಂಥ ಸಮುದಾಯಗಳಿರೋ ಜಾಗಗಳನ್ನ ಕಾವೇರಿ ನೀರಿನಿಂದ ವಂಚಿತರನ್ನಾಗಿ ಮಾಡಬಾರ್ದು. ಆ ಯೋಜನೆ ಇಂಥ ಸಮುದಾಯಗಳು, ಇಂಥ ಬಡವರು ಇರ್ತಕ್ಕಂಥ ಪ್ಲೇಸ್ಗೂ ಸಹ ಬರಬೇಕು ಅನ್ನೋದು ನಾನು ಮಾನ್ಯ ಶಾಸಕರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ಆ ಪ್ರಾಜೆಕ್ಟ್ ಯಾವುದೇ ಕಾರಣದಿಂದಲೂ ನಮ್ಗೆ ಲ್ಯಾಪ್ಸ್ ಆಗ್ಬಾರ್ದು. ಆ ಯೋಜನೆ ನಮಗ್ ಬಂದ್ರೆ ನಾವು ಹಿಂಗೆ ಕಾಯೋ ನೀರಿಗೆ ಕಾಯೋ ಅಂತ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಈಗ.
ಇತ್ತೀಚೆಗಷ್ಟೇ ರಾಮನಗರದ ಜನಪ್ರಿಯ ಜನನಾಯಕ, ಬಡವರ ರಾಯಭಾರಿ ಎನಿಸಿರುವ ನಗರಸಭಾ ಅಧ್ಯಕ್ಷರಾಗಿರುವ ಕೆ ಶೇಷಾದ್ರಿ ಅವರ ಸಾರಥ್ಯದಲ್ಲಿ ವಾರ್ಡ್ ನಿವಾಸಿಗಳ ಭವಣೆಯ ಬದುಕು ಸುಧಾರಣೆಯತ್ತ ಸಾಗಬೇಕಿದೆ. ಇದಿಷ್ಟು ರಾಮನಗರ ಜಿಲ್ಲೆಯ ರಾಮನಗರ ನಗರಸಭಾ ವ್ಯಾಪ್ತಿಯ ಇಪ್ಪತ್ತಾರನೇ ವಾರ್ಡ್ನ ಸಂಪೂರ್ಣ ವಾಸ್ತವ ಚಿತ್ರಣವಾಗಿದೆ. ಮತ್ತೆ ನಿಮ್ಮೊಂದಿಗೆ ಮತ್ತೊಂದು ವಾರ್ಡ್ನ ಜೊತೆಗೆ walk to ward reality check ವಿಶೇಷ ಸಂಚಿಕೆಯೊಂದಿಗೆ ಬರಲಿದೆ ಭರಣಿ ನ್ಯೂಸ್ ತಂಡ. ವೀಕ್ಷಿಸಿ Bharani News Kannada. ಇದು ನಿಮ್ಮ ವಾಹಿನಿ, ಭರವಸೆಯ ಜನದನಿ.